ನಮಸ್ಕಾರ. ಇವತ್ತು ನಮ್ಮ ಗ್ರಾಹಕರು ಇಲ್ಲಿ ನಮ್ಮ ಹತ್ರ T M T ರಿಂಗ್ ಅನ್ನು ಮತ್ತು you bar ಅನ್ನು ತೆಗೆದುಕೊಂಡು ಹೋಗಕ್ ಬಂದಿದ್ದಾರೆ. ಅವರ ಅನಿಸಿಕೆಯನ್ನು ಕೇಳೋಣ.
T M T rod ಚೆನ್ನಾಗಿದೆ, ಫಾಸ್ಟ್ ಆಗಿ ಇವರು ನಿನ್ನೆ ಹೇಳಿದಕ್ಕಲ್ಲಿ ಇವತ್ತು ರಿಂಗ್ ಹೊಡ್ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಯಾವ ತರ ಬೇಕೋ ಆ ತರ ಅನುಕೂಲ ಮಾಡಿ ಕೊಡ್ತಾ ಇದಾರೆ.
ಆ ತರ
ಹ್ಮ್.
ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಏನ್ ಬೇಕೋ ಆ ಮೆಟೀರಿಯಲ್ಗೆ ಸಜ್ಜೆಗಾಗ್ಲಿ ನಿಂತಲ್ಗೆ ಆಗ್ಲಿ ಎಲ್ಲದಕ್ಕೂ ಕಾಲಮ್ಗಳು ಸಿಗ್ತವೆ.
ಸ್ಲಾಬಿಗೆ
ಮ್ಯಾಟಿಂಗ್ ಎಲ್ಲ ನಮ್ಗೆ ಸಿಗ್ಬೇಕಂದ್ರ ಇಲ್ಲಿ ಒಳ್ಳೆ ದರದಲ್ಲೇ
ಇಮಿಡಿಯೇಟ್ಲಿ ಇಮಿಡಿಯೇಟ್ಲಿ ಕೊಡ್ತಾ ಇದ್ದಾರೆ. ಮಾರ್ಕೆಟ್ಗಿಂತ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಈಗ ನಮ್ಮ ಹತ್ರ ನೀವು ರಿಂಗ್ ತಗೊಂಬೋದ್ರಿಂದ ಏನನ್ನ ಅನುಕೂಲ ಇದೆ ನಿಮ್ಗೆ?
ಸ್ವಲ್ಪ
ಆ, ಎಲ್ಲ ಬೆಸ್ಟ್. ಮೇಸ್ತ್ರಿ ಕೆಲಸ ಇರೋ ಬದಲು ಇಲ್ಲೇ ನಮ್ಗೆ ಅಂಗಡಿಯಿಂದ ಮಾರ್ಕೆಟ್ ಏನಿದೆ ಅದೇ ರೇಟ್ ಕೊಡ್ತಾ ಇದ್ದಾರೆ.
ರೇಟ್ ಕೊಡ್ತಾ ಇದೆ. ಈಗ ನೋಡ್ರಿ, ನಮ್ಮ ಹತ್ರ ಇವರು ಕಸ್ಟಮರ್ ರಿಂಗ್ ತಗೊಳೋದ್ರಿಂದ ರೆಡಿಯಾಗಿ ತಗೊಂಡೋಗಿ ಅವತ್ತೇ ಅವತ್ತೇ ಕೆಲಸ ಮಾಡ್ಬೋದು. ಈಗ ರಿಂಗ್ ಹೊಡೆಯಕ್ಕೋಸ್ಕರ ಒಂದ್ ಕೆ- ಒಂದಿನ ಕೆಲಸ, ಆ ರಾಡು ರಾಡು ಸ್ಟ್ರೈಟ್ ಮಾಡ್ಕೊಳಕ ಟೈಮು ಅವೆಲ್ಲ ವೇಸ್ಟ್ ಆಗಲ್ಲ.
ಹ್ಮ್
ನಿಮಗೆ ಭಾರಿ ಅನುಕೂಲ ಇದೆ. ಈಗ ನೀವು ನಮ್ಮ ಹತ್ರ ರಿಂಗ್ ತಗೊಂಡೋಗೋದ್ರಿಂದ ಖುಷಿ ಇದೆಯಲ್ಲ?
ಖುಷಿ ಇದೆ, ಖುಷಿ ಇದೆ.
ಹಾ, thank you. ನಿಮಗೂ ಯಾರಿಗಾದ್ರೂ ರಿಂಗ್ಗಳು ಮತ್ತೆ ಮ್ಯಾಟ್ಗಳು, ಅದ ಅಕಸ್ಮಾತ್ ಕಾಲಂ ಬಾರ್ಗಳು ಬೇಕಾದ್ರೆ ನಮ್ಮ Uma Hardware and Paints ಗೆ Taranagar ಕ್ಕೆ ಭೇಟಿ ಮಾಡಿ.
ವಿತಿನ್
ನಾವು ನಿಮ್ಗೆ ಒಳ್ಳೆ ದರದಲ್ಲಿ ಕೊಡ್ತೀವಿ. ಈಗ ಆಲ್ರೆಡಿ ಅಣ್ಣವರು ಹೇಳಿದಾರೆ, ಅವ್ರಿಗೆ ತಗೊಂಡಿರೋದಕ್ಕೆ ಖುಷಿ ಇದೆ ತಾನೆ?
ಖುಷಿ ಇದೆ, ಖುಷಿ ಇದೆ.
ಹಾ, ಓಕೆ. ಮತ್ತೆ ಮತ್ತೆ ಬನ್ನಿ. ನಿಮ್ಗೆ ಯಾರಿಗಾದ್ರೂ ಯಾರಿಗಾದ್ರೂ ಬೇಕಾದ್ರೆ ನೀವು ಕೂಡ ಆ, ಸ್ವಲ್ಪ ತಿಳಿಸಿ.
ಹ್ಞೂ, ಆಯ್ತು.
ಈ ವಿಡಿಯೋನ ಶೇರ್ ಮಾಡಿ. ಈ ಸ್ಕ್ರೀನ್ ಅಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ಮತ್ತು ನೇರವಾಗಿ ನಮ್ಮ ಅಂಗಡಿ ಅಂಗಡಿಗೆ ಬಂದು ಭೇಟಿ ಕೂಡ ಮಾಡಿ ಖರೀ- ತ- ಖರೀದಿಸಬಹುದು.
ಸಂಪರ್ಕ.
ನಮಸ್ಕಾರ.
ಯೂಟ್ಯೂಬ್ ಜಸ್ಟ್ ಇವೆಲ್ಲ ಆರ್ಡರ್ ಹೇಳಿದ್ದ ರಿಂಗ್.